ಎಷ್ಟೇ ಬ್ಯುಸಿ ಇದ್ದರೂ ಬೆಳಗ್ಗೆ ಈ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳಿ, ಕಾಯಿಲೆ ಎಂಬುದು ನಿಮ್ಮ ಹತ್ತಿರಕ್ಕೂ ಸುಳಿಯುವುದಿಲ್ಲ. ಬೆಳಗಿನ ಜಾವ ಎದ್ದ ಕೂಡಲೇ ಸಿಕ್ಕಿದ ತಿಂಡಿಯನ್ನು ತಿಂದು ಕಚೇರಿಗೆ ಹೊರಡುವ ನಾವು ಅನಾರೋಗ್ಯಕ್ಕೆ ಆಹ್ವಾನವನ್ನು ನೀಡ್ತಾ ಇದ್ದೇವೆ. ಬೆಳಗ್ಗೆ ಹಾಸಿಗೆಯಿಂದ ಎದ್ದ ತಕ್ಷಣ ನಿಮ್ಮ ದಿನಚರಿಯಲ್ಲಿ ಈ ಸಣ್ಣ ಪುಟ್ಟ ಬದಲಾವಣೆ ಮಾಡಿಕೊಂಡ್ರೆ ಕಾಯಿಲೆ ಎನ್ನುವುದು ನಿಮ್ಮ ಹತ್ತಿರಕ್ಕೂ ಸುಳಿಯದು ಮತ್ತು ದಿನವಿಡೀ ದೇಹ ಮತ್ತು ಮನಸ್ಸು ಆಕ್ಟಿವ್ ಆಗಿರ್ತದೆ. ನೀವು ತುಂಬ ಬ್ಯುಸಿಯಾಗಿದ್ದರೆ, ಬಹಳ ಒತ್ತಡದ ಜೀವನ ಶೈಲಿಯನ್ನು ಹೊಂದಿರುವ ವ್ಯಕ್ತಿಯಾಗಿದ್ದರೆ ನಿಮಗೆ ಆರೋಗ್ಯದ ಬಗ್ಗೆ ಕಾಳಜಿ ತೋರಲು ಆಗದೇ ಇರ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಕೆಲಸಕ್ಕೆ ಹೋಗುವುದೇ ನಿಮ್ಮ ಗುರಿಯಾದಾಗ ದೇಹದ ಆರೋಗ್ಯದ ಬಗ್ಗೆ ಚಿಂತೆ ಮಾಡಲು ಸಹ ಸಮಯವಿರುವುದಿಲ್ಲ. ಆದರೆ ನೀವು ಮನಸ್ಸು ಮಾಡಿದರೆ ನಿಮ್ಮ ಒತ್ತಡದ ದಿನಚರಿಯ ನಡುವೆಯೂ ನಿಮ್ಮ ಜೀವನ ಶೈಲಿಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳುವ ಮೂಲಕ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಬಹುದಾಗಿದೆ. ಅದಕ್ಕಾಗಿ ಕೆಲವೊಂದು ಸಲಹೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಅದರಲ್ಲಿ ಮೊದಲನೇದಾಗಿ, ನೀವು ಬೆಳಗ್ಗೆ ಹಾಸಿಗೆಯಿಂದ ಎದ್ದ ತಕ್ಷಣ ಮುಖ ತೊಳೆದುಕೊಂಡು ಮಾಡಬೇಕಾದ ಮೊದಲ ಕೆಲಸವೇ ಬಿಸಿನೀರನ್ನು ಕುಡಿಯುವುದು. ಸಾಧ್ಯವಾದರೆ ಬಿಸಿನೀರಿನ ಬದಲಾಗಿ ಉಗುರು ಬೆಚ್ಚಗಿನ ನೀರನ್ನು ಕುಡಿಯಿರಿ. ಇದರಿಂದ ನಿಮ್ಮ ದೇಹದಲ್ಲಿರುವ ವಿಷಕಾರಿ ಅಂಶಗಳು ಹೊರಹೋಗ್ತವೆ. ಇನ್ನು ನಿಮ್ಮ ದಿನವನ್ನು ಆರಂಭಿಸಲು ಇನ್ನೊಂದು ಮಾರ್ಗ ಏನಂತಂದರೆ ಮುಂಜಾನೆಯ ಸೂರ್ಯನ ಕಿರಣಗಳು ನಿಮ್ಮ ಮೈಮೇಲೆ ಬೀಳುವಂತೆ ಮಾಡುವುದು. ಬೆಳಗ್ಗೆ ಒಂಬತ್ತು ಗಂಟೆಗಿಂತ ಮೊದಲಿನ ಸೂರ್ಯನ ಶಾಖದಲ್ಲಿ ಚರ್ಮಕ್ಕೆ ಹಾನಿಯುಂಟು ಮಾಡುವ ಯು ವಿ ಕಿರಣಗಳು ಇರುವುದಿಲ್ಲ. ಬೆಳಗ್ಗಿನ ಸೂರ್ಯನ ಕಿರಣವು ನಿಮ್ಮ ಮೂಳೆಗಳನ್ನು ಬಲಪಡಿಸಲು ಹಾಗೂ ನಿಮ್ಮ ದೇಹದಲ್ಲಿ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಹೆಚ್ಚಿಸಲು ಸಹಕಾರಿಯಾಗಿದೆ. ವಿಟಮಿನ್ ಡಿ, ರಂಜಕ ಹಾಗೂ ಕ್ಯಾಲ್ಸಿಯಂ ಅಂಶಗಳು ನಿಮಗೆ ಬೆಳಗ್ಗಿನ ಸೂರ್ಯನ ಕಿರಣದಲ್ಲಿ ಸಿಗ್ತದೆ. ಇನ್ನು ರಾತ್ರಿ ಇಡೀ ನಿದ್ದೆ ಮಾಡುವ ನಿಮ್ಮ ದೇಹವು ಯಾವುದೇ ಚಟುವಟಿಕೆಯಲ್ಲಿ ತೊಡಗಿರುವುದಿಲ್ಲ. ಇದರಿಂದ ದೇಹದ ಸ್ನಾಯುಗಳು ಗಟ್ಟಿಯಾಗಿ ಬಿಟ್ಟಿರ್ತವೆ. ಇದು ನಿಮ್ಮ ಚಲನಾಶಕ್ತಿಯನ್ನು ಕಡಿಮೆ ಮಾಡ್ತವೆ. ಹೀಗಾಗಿ ಬೆಳಗ್ಗೆ ಎದ್ದ ಬಳಿಕ ವ್ಯಾಯಾಮ, ಯೋಗದಂತಹ ದೈಹಿಕ ಚಟುವಟಿಕೆ ಮಾಡಿ ಸ್ವಲ್ಪವಾದರೂ ದೇಹದಂಡನೆ ಮಾಡುವುದು ತುಂಬಾನೇ ಒಳ್ಳೆಯದು. ಹಾಗೆಯೇ ರಾತ್ರಿ ಮಾಡಿಟ್ಟ ಆಹಾರವನ್ನು ಬೆಳಗ್ಗೆ ಬಿಸಿ ಮಾಡಿ ತಿನ್ನುವುದು ಒಳ್ಳೆಯದಲ್ಲ. ನಿಮ್ಮ ಉಪಹಾರವು ಹೆಚ್ಚು ಆರೋಗ್ಯಯುತವಾಗಿರಬೇಕು. ಮಧ್ಯಾಹ್ನದ ಊಟದವರೆಗೂ ನಿಮಗೆ ಹಸಿವಿನ ಅನುಭವ ನೀಡದ ಆರೋಗ್ಯಯುಕ್ತ ತಾಜಾ ಆಹಾರವನ್ನೇ ಸೇವಿಸುವುದು ಉತ್ತಮ. ಬೆಳಗ್ಗೆ ಉಪಹಾರದ ಜೊತೆಯಲ್ಲಿ ನೀವು ಯಾವುದಾದರೂ ಹಣ್ಣನ್ನು ಸಹ ಸೇವಿಸಬಹುದಾಗಿದೆ. ಆದರೆ ಕೆಲಸಕ್ಕೆ ಹೋಗುವ ಅವಸರದಲ್ಲಿ ಎಂದಿಗೂ ಬೆಳಗಿನ ಉಪಹಾರವನ್ನು ಮಾಡದೇ ಇರಬೇಡಿ. ಇದರಿಂದ ನಿಮಗೆ ಗೊತ್ತಿಲ್ಲದೇ ಅನೇಕ ಆರೋಗ್ಯ ಸಮಸ್ಯೆಗಳು ಬರ್ಬೋದು. ಇನ್ನು ಧ್ಯಾನ ಮಾಡುವ ಅಭ್ಯಾಸವನ್ನು ರೂಢಿಸಿಕೊಳ್ಳುವುದರಿಂದ ನಿಮ್ಮ ಮನಸ್ಸು ಶಾಂತವಾಗಿ ಇರ್ತದೆ. ಅಲ್ಲದೆ ನಿಮ್ಮ ಕೆಲಸದಲ್ಲಿ ಹೆಚ್ಚಿನ ಏಕಾಗ್ರತೆಯನ್ನು ಇದು ತಂದುಕೊಡ್ತದೆ. ಹೀಗಾಗಿ ಬೆಳಗ್ಗೆ ಕೇವಲ ಹತ್ತು ನಿಮಿಷಗಳ ಕಾಲ ಧ್ಯಾನ ಮಾಡುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಇದರ ಲಾಭ ನಿಮಗೆ ಇಡೀ ದಿನಕ್ಕೆ ಸಿಗ್ತದೆ. ಆಮೇಲೆ ಬೆಳ್ಳಂಬೆಳಗ್ಗೆ ಅಧ್ಯಯನ ಮಾಡುವುದು ಕೂಡ ಉತ್ತಮ ದಿನಚರಿಯಾಗಿದೆ. ಅರ್ಧ ಗಂಟೆಗಳ ಕಾಲ ದಿನಪತ್ರಿಕೆಗಳನ್ನು ಅಥವಾ ಕಾದಂಬರಿಗಳನ್ನು ಓದುವ ಹವ್ಯಾಸವನ್ನು ರೂಢಿಸಿಕೊಳ್ಳಿ. ಇದರಿಂದ ನಿಮ್ಮ ಮನಸ್ಸು ಉಲ್ಲಾಸಭರಿತವಾಗಿರ್ತದೆ. ಹಾಗೆಯೇ ನೀವು ಯಾವುದಾದರೂ ಹೊಸ ಪ್ರಯತ್ನದಲ್ಲಿದ್ದರೆ ನಿಮ್ಮ ಸ್ವಂತ ಸಾಮರ್ಥ್ಯದ ಬಗ್ಗೆ ನೀವು ಅನುಮಾನ ಪಡಬಾರದು.
ನಿಮ್ಮ ಮೇಲೆ ನೀವು ನಂಬಿಕೆಯನ್ನು ಕಳೆದುಕೊಳ್ಬಾರ್ದು. ಹೀಗಾಗಿ ದಿನಾ ಬೆಳಗ್ಗೆ ನೀವು ನಿಮ್ಮನ್ನು ಒಬ್ಬ ಯೋಧನಂತೆ ಭಾವಿಸಿಕೊಳ್ಳುವುದನ್ನು ರೂಢಿಸಿಕೊಳ್ಳಿ. ಎಂತಹ ಕಠಿಣ ಸವಾಲನ್ನು ನಾನು ಎದುರಿಸಬಲ್ಲೆ ಎಂಬ ಧೈರ್ಯವನ್ನು ನಿಮಗೆ ನೀವೇ ತಂದುಕೊಳ್ಳಿ. ನಿಮ್ಮ ಆತ್ಮವಿಶ್ವಾಸವು ನಿಮ್ಮ ಕೆಲಸದ ಮೇಲೆ ಪರಿಣಾಮವನ್ನು ಬೀರ್ತದೆ ಎಂಬುದು ನಿಮ್ಮ ಗಮನದಲ್ಲಿರಲಿ. ಹೀಗೆ ಪ್ರತಿದಿನ ಬೆಳಗ್ಗೆ ಇಂತಹ ಕೆಲವು ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವುದರಿಂದ ಆರೋಗ್ಯಯುತ ಜೀವನವನ್ನು ನಡೆಸಬಹುದು.